ಬಿಗ್ ಬಾಸ್ ಮನೆಯಲ್ಲಿ ಅತಿ ರೋಮ್ಯಾನ್ಸ್ ಏನ್ರೀ ಇದು ಅಸಹ್ಯ. Bigg Boss O T T show ಶುರುವಾದಾಗಿಂದ ಒಂದಲ್ಲ ಒಂದು ಕಾಂಟ್ರವರ್ಸಿಗಳು ಶುರುವಾಗುತ್ತಿವೆ. ಇನ್ನು ಈ ಶೋನಲ್ಲಿ ಯೂಟ್ಯೂಬರ್ ಅಮ್ರಾನ್ ಮಲ್ಲಿಕ್ ಸುತ್ತಾನೆ ಈ ಎಲ್ಲ ಕಾಂಟ್ರವರ್ಸಿಗಳು ನಡೆದಿವೆ. ಸದ್ಯ ಈಗ ಶಿವಸೇನಾ ಸೆಕ್ರೆಟರಿ ಎಂಎಲ್ ಡಾ ಮನೀಷಾ ಕರಾಂದೆ ಅವರು ಸಂದರ್ಶನವೊಂದರಲ್ಲಿ ಬಿಗ್ ಬಾಸ್ ಒ ಟಿ ಟಿ ಶೋನ ಅಸಹ್ಯದ ಬಗ್ಗೆ ಮಾತನಾಡಿದ್ದಾರೆ. ಬಾಲಿವುಡ್ ನಟ anil kapoor ಸಾರಥ್ಯದಲ್ಲಿ Bigg Boss O T T season three show ಪ್ರಸಾರವಾಗುತ್ತಿದೆ. ಈ ಶೋನಲ್ಲಿ ಯೂಟ್ಯೂಬರ್ ಅಮ್ರಾನ್ ಮಲ್ಲಿಕ್ ಅವರ ಇಬ್ಬರು ಪತ್ನಿಯರ ಜೊತೆ ಭಾಗಿಯಾಗಿದ್ದರು. ಮೊದಲ ಪತ್ನಿ ಪಾಯಲ್ ಅವರು ಒಂದನೇ ವಾರ ಔಟ್ ಆಗಿ ಹೋದರು. ಇತ್ತೀಚಿನ ಎಪಿಸೋಡ್ಗಳಲ್ಲಿ ಅಮ್ರಾನ್ ಮಲ್ಲಿಕ್ ಅವರು ಎರಡನೇ ಪತ್ನಿ ಕೃತಿಕಾ ಜೊತೆಗೆ ರೊಮ್ಯಾಂಟಿಕ್ ಮೂಡ್ಗೆ ಜಾರಿದ್ದರು. ಇನ್ನು ಈ ವಿಚಾರದ ಬಗ್ಗೆ ಮಾತನಾಡಿರುವ ಮನೀಷಾ ಅವರು, Bigg Boss season three O T T reality show ಈಗ ಇದರ ಶೂಟಿಂಗ್ ನಡೆಯುತ್ತಿದೆ. ನಿಜಕ್ಕೂ ಇದು ಅಸಹ್ಯ. ಯೂಟ್ಯೂಬರ್ ಅಮ್ರಾನ್ ಮಲ್ಲಿಕ್ ಅವರು ಈ ಶೋನಲ್ಲಿ ಭಾಗವಹಿಸಿದ್ದಾರೆ. ಅಮ್ರಾನ್ ಮಲ್ಲಿಕ್ ಅವರ ಲಿಮಿಟ್ ಮೀರಿದೆ. ಅಷ್ಟೇ ಅಲ್ಲದೆ ಆ ರೊಮ್ಯಾಂಟಿಕ್ ಸೀನ್ ಕೂಡ ತೋರಿಸುತ್ತಿದ್ದಾರೆ. ಮುಂಬೈ ಪೊಲೀಸರು ಈ ಬಗ್ಗೆ ಆಕ್ಷನ್ ತಗೋಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಈಗಾಗಲೇ ನಾವು ಅವರಿಗೆ ಪತ್ರ ಬರೆದಿದ್ದೇವೆ. ರಿಯಾಲಿಟಿ ಶೋ ಹೆಸರಿನಲ್ಲಿ ಈ ಥರ ಅಸಹ್ಯ ತೋರಿಸೋದು ಸರಿಯೇ? ಇದು ಯುವ ಜನ ಜನತೆಯ ಮನಸ್ಸನ್ನು ಹಾಳು ಮಾಡುತ್ತದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.